ಬೆಳಗಾವಿ ವಿಮಾನ ನಿಲ್ದಾಣ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಲಿದೆ. ಇದರಿಂದ ಹೆಚ್ಚು ಆರ್ಥಿಕ ಚಟುವಟಿಕೆಗಳು ಆರಂಭವಾಗುತ್ತವೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾದರೆ ರೈತರು ಬೆಳೆಯುವ ಬೆಳೆಗಳು ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡಲು ಅವಕಾಶ ಸಿಗಲಿದೆ ಎಂದು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ತಿಳಿಸಿದರು. ಶುಕ್ರವಾರ ಸಂಜೆ ಲೋಕಸಭಾ ಚುನಾವಣೆ ಅಂಗವಾಗಿ ಬೆಳಗಾವಿ ಜಿಲ್ಲೆಯ ಮಡಿವಾಳ ಸಮಾಜದ ಜತೆ ಸಮಾಲೋಚನೆ ನಡೆಸಿ ಮತಯಾಚನೆ ಮಾಡುವಾಗ ಮೋದಿಯವರು ಭಾರತ ದೇಶವನ್ನ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಪಾಕಿಸ್ತಾನದ ಪ್ರತಿಪಕ್ಷದ ನಾಯಕರು ಹೇಳುತ್ತಿದ್ದಾರೆ ಎಂದು ಜಗದೀಶ್ ಶೆಟ್ಟರ್ ಬೇಸರ ವ್ಯಕ್ತಪಡಿಸಿದರು. ವರದಿ ದಾವಲ ಮಲ್ಲಿಕ ಝಾರೆ, AB news, Belagavi.
ಮೊನ್ನೆ 2 ದಿವಸದಿಂದ ಪತ್ರಿಕೆ ಬಂದಿತ್ತು. ಆತ ಪಾರ್ಲಿಮೆಂಟಲ್ಲಿ ಮಾತಾಡುವಾಗ ಹೇಳ್ತಾನೆ, ನೋಡ್ರಿ, ಅಲ್ಲಿ ಮೋದಿಯವ್ರ ನೇತೃತ್ವದಲ್ಲಿ ಭಾರತ ದೇಶ ಅದು ಸೂಪರ್ ಪವರ್ ಆಗ್ತಾ ಇದೆ ಜಗತ್ತಿನಲ್ಲಿ. ನಮ್ಮ ಪಾಕಿಸ್ತಾನ ನಿಮ್ಮ ದುರಾಡಳಿತದಿಂದ, ಇಲ್ಲಿ ನಾಯಕ ದುರಾಡಳಿತದಿಂದ ಅಧೋಗತಿಗೆ ಹೋಗ್ತದೆ, ದಿವಾಳಿ ಆಗತೈತಿ, ಅಲ್ಲಿ ಸೂಪರ್ ಪವರ್ ಆಗ್ತದೆ ಭಾರತ ದೇಶ ಅಂತ ಹೇಳಿ ಅಲ್ಲಿ ಪ್ರತಿಪಕ್ಷ ನಾಯಕ ಹೇಳ್ತಾರಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ. ಈಗ ನಾವು ನೀವು ಮೋದಿಯವರು ಹೊಗಳಿದ್ರೆ ಅದು ಬೇರೆ, ಆದ್ರೆ ಇವತ್ತು ಪಾಕಿಸ್ತಾನದಲ್ಲಿ ಇದ್ದಂಥ ಪ್ರತಿಪಕ್ಷ ನಾಯಕ ಹೇಳ್ತಾರಂದ್ರೆ ಇದು ಯಾವ ರೀತಿ ಮೋದಿಯವರ ಜನಪ್ರಿಯತೆ, ಯಾವ ರೀತಿ ಒಂದು ಆಡಳಿತ ಕೊಟ್ಟಿದ್ದಾರೆ, ಯಾವುದೇ ಕಪ್ಪು ಚುಕ್ಕಿಲ್ಲದೆ ಭ್ರಷ್ಟಾಚಾರ ರಹಿತವಾದಂಥ ಉತ್ತಮ ಸರ್ಕಾರ ಕೊಟ್ಟಿದ್ದಾರಲ್ಲ, ಅದಕ್ಕೆ ನರೇಂದ್ರ ಮೋದಿಯವರ ಸಾಟಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದಕ್ಕಾಗಿ ಅವರ ಮೋದಿಯವರಿಗೆ ಅಧಿಕಾರ ಬೇಕು ಬೇಡ ಪ್ರಶ್ನೆ ಅಲ್ಲ, ಅವರ ಅವಶ್ಯಕತೆ ನಮಗಿದೆ, ದೇಶಕ್ಕಿದೆ. ಅದಕ್ಕಾಗಿ ದಯವಿಟ್ಟು ಅವರಿಗೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ತಾ ಇದ್ದೇನೆ. ಮತ್ತು ಇಲ್ಲಿ ಅವರ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಎಲ್ಲ ಹಿರಿಯರು, ಯಾಕಂದ್ರೆ ಬೆಳಗಾವಿ ನನ್ನ ಮೊದಲಿಂದ 30 ವರ್ಷದಿಂದ ನಂಟಿದೆ. ಲೀಡರ್ ಆಫ್ ಅಪೋಸಿಷನ್ ಕೆಲಸ ಮಾಡಿದ್ದೇನೆ, ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ, ಸುವರ್ಣಸೌಧ ಸ್ಪೀಕರ್ ಆಗಿ ನಿರ್ಮಾಣ ಮಾಡಲಿಕ್ಕೆ ನಾನೇ ಅಡಿಪಾಯ ಹಾಕುವಂತ ಕೆಲಸ ಮಾಡಿದ್ದೇನೆ. ಹೀಗಾಗಿ ಆ ರೀತಿ ಬೆಳಗಾವಿ ಅಭಿವೃದ್ಧಿ ಬಗ್ಗೆ ಮೊದಲಿಂದ ಚಿಂತನೆ ಮಾಡುವಂಥ ವ್ಯಕ್ತಿ. ಮತ್ತು ಸುರೇಶ್ ಅಂಗಡಿಯವರು ಇಲ್ಲಿ 4 ಸಲ ಆರಿಸಿ ಬಂದಿದ್ದಾರೆ, ಅವರು ನಮ್ಮ ಬೀಗರವರು, ಅವರು ಸಹಿತ 4 ಸಲ ಆರಿಸಿ ಬಂದು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ರೈಲ್ವೆ ಮಿನಿಸ್ಟರ್ ಆಗಿ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಮತ್ತು ಮಂಗಳ ಅಂಗಡಿಯವರು ಸಹಿತ ವಿಮಾನ ನಿಲ್ದಾಣಕ್ಕೆ ಈಗ ಮೊನ್ನೆ ಮೊನ್ನೆ ಆದರೂ ಅವರು 310 ಕೋಟಿ ಹಣ ಸ್ಯಾಂಕ್ಷನ್ ಮಾಡಿ ವಿಮಾನ ನಿಲ್ದಾಣ ಡೆವಲಪ್ ಆಗಲಿಕ್ಕೆ ಇದಾಗಿದೆ. ಈಗ ವಿಮಾನ ನಿಲ್ದಾಣ ಡೆವಲಪ್ ಆಯ್ತು, ನಾಳೆ ಇನ್ನು ಕೆಲವು ವರ್ಷಗಳಲ್ಲಿ ಅದು ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ. ಅದು ಆಗೋದ್ರಿಂದ.